ಇಲ್ಲಿ ಒಬ್ಳು ಅಳ್ತಾ ಇದ್ದಾಳೆ. ಇವಳೊಬ್ಬ ಯಾಕೆ ಇಷ್ಟು ಸಹ ಅಳುದು? ಹಾಂ, ಏ ಮಾಡುವೆ ಇದೆ ಮಾತೆಲ್ಲ ಗೊತ್ತಾಡು ನಿಕ್ಕ ನಿನ್ನ ಮನಸ್ಸು ಅದು ಬೇಜಾರುಂಟು. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ದಾಸವಾಳ ಹೂ ತುಂಬ ಆಗಿದೆ ಇದರಲ್ಲಿ ನೋಡಿ. ಕೆಂಪು ದಾಸವಾಳ. ಯಾವುದದಯ ನೋಡಿ. ಇದು ಕ್ರಾಟನ್ ಹೂ. ಕ್ರಾಟನ್ ಅಂದದಶು ಕ್ರಾಟನಾ? ಕ್ರಾಟನ್ ಗಿಡ ಅಂತ ಹೇಳ್ತಾರಲ್ವ, ಅದೇ ಆಗಿರ್ಬೋದು. ವೆಲ್ವೆಟಿನ ದರ. ಇದೊಂದು ಗಿಡ ಉಂಟಲ್ಲ, ನಾವು ಚಿಕ್ಕವರಿರುವಾಗಲೇ ಇತ್ತು. ಇದೊಂದು ಕ್ರಾಟನ್ ಗಿಡ. ನಾವು ಚಿಕ್ಕವರಿರುವಾಗ ಇದರ ಎಲೆ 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 ಎಲ್ಲ ತೆಗೆದು ಆಟ ಆಡ್ತಾ ಇದ್ವಿ. ಮೊದಲಿನಿಂದ ಎಷ್ಟು ವರ್ಷ ಆಯಿತು ಗೊತ್ತುಂಟಾ? ಅಲ್ಲಿ ಒಂದು ಮನೆ ಕಾಣಿಸ್ತಾ ಉಂಟಲ್ಲ, ಅಲ್ಲಿ ಮೊದಲು ಕ್ವಾರ್ಟರ್ಸ್ ಇತ್ತು. ಮೂರು ಮನೆ ಇತ್ತು. ಅದರಲ್ಲಿ ಒಂದು ಮನೆಗೆ ನಾವು ಹೋಗ್ತಾ ಇದ್ವಿ, ಬ್ರಾಹ್ಮಿನ್ಸ್ ಇದ್ರಲ್ಲಿ. ಇವಾಗ ಬೇರೆಯವರು ಸ್ಥಳ ತೆಗೆದು ಮನೆ ಕಟ್ಟಿದ್ದಾರೆ ಅಲ್ಲಿ. ಅದು ಕೂಡ ನಮಗೆ ಪರಿಚಯದವರೇ. ನಾನು ಮೊದಲು ಕೆಲಸಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ಓನರ್. ಹಾಗೆ ಇಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ಮನೆವೇ, ಹತ್ರ ಹತ್ರ ಮನೆ ಇದೆ. ಹಾಗೆ ಬೋರ್ ಆಗೋದಿಲ್ಲ. ಅಮ್ಮನ ಅಡಿಗೆ ಆಗ್ತಾ ಉಂಟು. ಅಮ್ಮ ಸೇಮಿಗೆ ದಾದಾ ನಿಮ್ಮ ಸೇಮಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ.
ಉಸ್ಲಿ.
ಕನ್ನಡ ಉಪ್ಪಿಟ್ಟು ಉಂಟು.
ಉಪ್ಪಿಟ್ಟಿಗೆ ಇನ್ನು ಕಾಯಿ ಹಾಕ್ಬೇಕು.
ತೆಂಗಿನಕಾಯಿ ಹಾಕಬೇಕು. ಇದು ನಿನ್ನೆ ಮಾಡಿದ ಸೇಮಿಗೆ, ಅದನ್ನು ಅಲ್ಲಿಗೆ ಅಮ್ಮ ಅಡ್ಜಸ್ಟ್ ಮಾಡಿದ್ರು ನಮಗೆ.
ಅಂದ್ರೆ ಅದೆಷ್ಟು ಇದೆ? ಇದು ಸೊಂಟು ಈಗ, ಇದು ಸೊಂಟು ಮಾ ಉಂಟಲ್ಲ ಈಗ, ಇದು ಸೊಂಟು ಎಂದಾರ ಪಾಸಿ.
ಬಿರಿಯಾನಿ ರೈಸ್ ಕೂಡ ಉಂಟು, ಎಗ್ ಬಿರಿಯಾನಿದು. ನೀವೆಂತ ನಿನ್ನೆ ಅದ್ರಲ್ಲಿ ಅಡ್ಜಸ್ಟ್ ಮಾಡಿ ಕೊಡೋದು?
ನಿನ್ನೆ ಉಂಟಲ್ಲ ಇಲ್ಲಿಗ ಇಲ್ಲಿ ಸೊಂಟ ಬಿರಿಯಾನಿ ಉಂಟು, ಮತ್ತೆಂತ ಮಾಡುದು?
ಮಕ್ಕಳಿಗೆ ಫ್ರೆಶ್ ಫ್ರೆಶ್ ಮಾಡಿ ಕೊಡೋದಲ್ವಾ?
ಅದನ್ನೆಲ್ಲ ಎಂತ ಮಾಡುದು? ಬಿಸಾಡುದ?
ಸುಮ್ಮನೆ ಹಿಡಿತು. ನಿನ್ನೆದು ಸೇಮಿಗೆ ಉಳಿದಿತ್ತು. ನಾವು ನಿನ್ನೆ ಸೇಮಿಗೆ ಮತ್ತೆ ದಾದ ಪೇರದ್ದು ಹಾಲು ಮಾಡಿದ ಹಾಲು, ಸ್ವೀಟ್ ಹಾಲು ಉಂಟಲ್ಲ ಅದು.
ಸೇಮಿಗೆ ಅಂತ ಹಾಲು. ಇದು ಸೇಮಿಗೆ.
ಇವತ್ತು ಕೂಡ ನಮಗೆ ಹೋಗ್ಲಿಕ್ಕುಂಟು.
ಇದು ಸೇಮಿಗೆ ಉಂಟು.
ಚಾದಿ ಹೊಡ.
ಹಾ, ನಾನು ಸಾಧ್ಯ.
ಅಮ್ಮನ ಮನೆಗೆ ಬರುವಾಗ ಯಾಕೆ ಅಂತ ಗೊತ್ತಿಲ್ಲ, ಒಂದು ಉದಾಸೀನ. ಕೆಲಸ ಮಾಡುವಾಗ ಒಂದು ಇಂಟ್ರೆಸ್ಟ್ ಇಲ್ಲ ಅಮ್ಮ.
ಇಂಟ್ರೆಸ್ಟ್ ಇಲ್ಲ, ಧೈರ್ಯ ಬರ್ತದೆ. ಎಂತ ಹೇಳಿಲ್ಲ.
ಕೆಲಸ ಮಾಡಬೇಡ ಅಂತ ಆಗ್ತದೆ. ಮನಸ್ಸು ಹೇಳ್ತದೆ, ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೋ ಅಂತ.
ಹಂಡ ಮಾತ್ರ.
ಬರ್ಲಮ್ಮ?
ಆಯ್ತು ನೀರು.
ನೀರು ಜಾಗ ವಾಟರ್.
ಚಾಕಲೇಟ್ ಉಂಟಲ್ಲ, ಏತು ಲೆಕ್ಕ ಜನ ಮಾಡೋಡಿ.
ಕನಲೆ ಅಂಜಿ ಎರಡು ಗ್ಲಾಸ್.
ಇಂದಾ.
ಹೌದೌದು, ಕೊಡಪಣ. ನೀರು ಕೇಳುವ ಕೊಡಪಣದಲ್ಲಿ ಕೊಡ್ತಾ ಇದೆ. ಚಾ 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 ಮಾಡಲಿಕ್ಕೆ ಸ್ವಲ್ಪ ನೀರು ಬೇಕು ಅಂತ ಕೇಳಿದೆ, ಇವರು ಕೊಡಪಣದಲ್ಲಿ ಕೊಡ್ತಾ ಇದ್ದಾರೆ. ಕೊಡಪಣ ಬಂದಿದ್ದು ಚಾ.
ಕೊಡ್ಪಂಡ ಗ್ಲಾಸ್ ತೆಪ್ಪಿರನ್ನೆ ಲಕ್ಲೆ ಲಕ್ಲೆ.
ಚೂರು ಪೇರ್ ತೋಡಿ ತಿಂತು ಓಡ, ಚೂರು ಪೇರ್ ತೋಡಿ ತಿಂತು ಓಡ, ಟೇಸ್ಟ್ ಅನ್ಪೇರು.
ತಿನ್ನಿ.
ಅದು ಸ್ಪೂನ್ ಕೊರ್ಲಗಿ. ನಾನು ಮೊದಲು ಅಮ್ಮನಿಗೆ ಗೊತ್ತಿಲ್ಲದಾಗೆ
ಅವೇ ಮಗಲ್ಲ.
ಹಾಲಿನ ಉಡಿ ಕದ್ದು ತಿಂತಾ ಇದ್ವಿ.
ಪೇರ್ ತೊಡಿ ನೋಡಲ್ಲ.
ದುಂಬಪ್ಪ ದುಂಬ ಎಲ್ಲಿಯಪ್ಪನಾದ ಪಣ್ಣೆ.
ಅವೇ ನಿನ್ನ ಮಗಲ್ಲ ಹಣ್ಣೆ ಪೇರ್ ತೊಡಿ.
ಅಪ್ಪ ಕೇಳ್ತಾ ಇದ್ದಾರೆ ಯಾರು ಹಾಲಿನ ಉಡಿ ಕದ್ದು ತಿನ್ನುದು ಅಂತ. ನಾನೇ.
ಖುಷಿ ಅಂಡಾಳು ಪೇರ್ ತೊಡಿ ನೋಡ ಅಂದೆ.
ಅವು ಬಾರಿ ಒಂದು ಅಮೂಲಪ್ಪ.
ಅಮೂಲ್ಯ.
ಅಮೂಲ್ಯನಾ?
ಏತು ಈತ?
ಒಂಚೂರು ರೂಪಾಯಿ ರುಚಿ.
95 ರೂಪಾಯಿ ಒಂದು ಫಲಿತಿದ್ವಿ.
ತುಂಬಾ ರೇಟ್ ಅಲ್ಲ ಹಾಲಿನ ಹುಡಿಗೆ, ತುಂಬಾ ರೇಟ್. ನಾವು ಬರುವಾಗ ಮಾತ್ರ ಪ್ಯಾಕೆಟ್ ಹಾಲು ತರಿಸೋದು, ನಮಗೆ ಹಾಲಿನ ಹುಡಿಯಲ್ಲಿ ಒಳ್ಳೇದಾಗುದಿಲ್ಲ ಚಾ.
ಇಲ್ಲ.
ಅದೇ ಟೇಸ್ಟ್ ಉಂಟಂತ ನೋಡುವ.
ಟೇಸ್ಟ್ ಪೇರೈತೆ.
ನಮ್ಮ ಗೊತ್ತಿಲ್ಲ.
ಮುಚ್ಚಲಂಡ.
ಜೋರು
ಮಾತಾಚಿಂತು ಕೂಡ.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೇವೆ, ಹಾಗಾಗಿ ತುಂಬ ಬೇಸರ ಆಗ್ತಾ ಉಂಟು ನನಗೆ. ಹಾಗೆ ಕಾಸರಗೋಡಿಗೆ ಬಂದರೆ ಹೋಗುವಾಗ ತುಂಬ ಬೇಸರ, ನಾವು ಇದ್ದ ಊರು ಬಿಟ್ಟು ಹೋಗುವಾಗ ತುಂಬ ಮನಸ್ಸಿಗೆ ದುಃಖ ಆಗ್ತದೆ. ಹಾಗೆ ಬೇಸರದಲ್ಲಿ ಕೂತ್ಕೊಂಡಿದ್ದೇನೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬೆಳಗಿನ ಟೀ ಟೈಮ್ ಚಟ್ಟಂಬಡೆ ಆಗ್ತಾ ಉಂಟು. ಇಲ್ಲಿ ಬಂದರೆ ಕಿಚನ್ ಡಿಪಾರ್ಟ್ಮೆಂಟ್ ಯಾವಾಗಲೂ ನನ್ನದೇಯ, ನಾನಿದ್ರೆ ನನ್ನದು. ಖುಷಿ ಅಶೋ ನ ಚಾಂಜರ್ಪಿಯ ನಮ್ಮ ಜೋಕ್ ನ ತಟ್ಟು ಚಾಂಡು ತಿರ್ತೆ ಅಂಚ ಗುಡ್ ಬಾಯ್.
ಜೋಕುಲು ಎಣ್ಣೆ ಕೊಡ್ತಿ ಸೋಕರಡು.
ಬೆಳಗಿನ ತಿಂಡೆಲ್ಲ ತಿಂದಾಯಿತು. ಇನ್ನು ಇವತ್ತು ನಾವು ಹೋಗ್ತೇವೆ. ಹಾಂ, ಹಾಗೆ ನಾನು ಮತ್ತು ಅಪ್ಪ ಚಿಕನ್ ತರಲಿಕ್ಕೆ ಹೋಗ್ತಾ ಇದ್ದೇವೆ. ನಾನು ಒಬ್ಬಳೇ ಹೋಗ್ತೇನೆ ಅಂತ ಹೇಳಿದೆ, ಅಪ್ಪ ಬಿಡುದಿಲ್ಲ. ಚಿಕನ್ ತರಲಿಕ್ಕೆ ನಾನೇ ಹೊರಟೆ, ಆದರೆ ಅಪ್ಪ ಬಿಡಲಿಲ್ಲ, ನಾನು ಕೂಡ ಒಟ್ಟಿಗೆ ಬರ್ತೇನೆ ಅಂತ. ಅದು ಮೊದಲಿನಿಂದ ಕೂಡ ಹಾಗೆ, ಎಲ್ಲಿಗೆ ಹೋದರೂ ಕೂಡ ಅಪ್ಪ ಒಟ್ಟಿಗೆ ಬರ್ತಾರೆ. ಹುಷಾರಿಲ್ಲದಿದ್ದರೂ ಕೂಡ ಹೇಗಾದರೂ ಮಾಡಿ ಬರ್ತಾರೆ. ನಾನು ಹೇಳಿದ್ದೆ ನಾನು ಹೋಗ್ತೇನೆ, ನೀವು ಬರಬೇಡಿ ಅಂತ ಹೇಳಿದರೂ ಕೇಳದೆ ಬಂದಿದ್ದಾರೆ ಅಂಗಡಿಗೆ. ಜಾಸ್ತಿ ಫೋರ್ಸ್ ಮಾಡಿ ಹೇಳಿದರೆ, ಬರೋದು ಬೇಡ ಅಂತ ಹೇಳಿದರೆ ಅವರಿಗೆ ಸಿಟ್ಟು ಬರ್ತದೆ. ಹಾಗಾಗಿ ಮತ್ತೆ ನಾನು ಏನು ಹೇಳಲಿಕ್ಕೆ ಹೋಗಲಿಲ್ಲ, ಬನ್ನಿ ಒಟ್ಟಿಗೆ ಅಂತ ಹೇಳಿದೆ. ಕೋಳಿ ಹೋಗಿ ತಂದೆ ನಾನು, ಅಪ್ಪ ಅಲ್ಲಿ ಅಂಗಡಿಗೆ ಹೋದರು. ನಾಳೆ ನನ್ನ ಮದುವೆ ವರ್ಷ, ಹಾಗೆ ನನ್ನ ಲೆಕ್ಕದಲ್ಲಿ ಚಿಕನ್ ಇವತ್ತು. ನಾನಲ್ಲಿ ಹೋಗಿ ತಿಂತೇನಲ್ವ, ಹಾಗೆ ಅಪ್ಪ ಅಮ್ಮನಿಗೆ ಸಹ ಏನಾದರೂ ಕೊಡಬೇಕಲ್ವ, ಹಾಗೆ ಚಿಕನ್ ತಂದದ್ದು.
ನಾನೊಂದು ಬೋಶ.
ಒಂಜಿ ಅವನಿಗೆ ಸಾರಿಗೆ ಬೋಡು.
ಕೊಂಚ ಇಕ್ಕು.
ಟೊಮೆಟೊ ಎಲ್ಲ ಕಾಯಿ ಮುಂಚಿನ ಹೋಡು. ಮುಖ ಶುಂಠಿ ಇಲ್ಲ, ಶುಂಠಿ ಐತುಂಡ ಮೂಜಿ ಟೊಮೆಟೊ ಒಂಜಿ ಐತು ಬೋಡು ಕಾಯಿ ಮುಂಚಿ.
ಮೂಜೆ ಒಂದು ಕಡೆ ಹೆಲ್ಪರ್.
ಅದು ನಮ್ಮ ಅಸಿಸ್ಟೆಂಟ್ ಇದು, ನಂಗೆ ಹೆಲ್ಪ್ ಮಾಡಲಿಕ್ಕೆ ಅವಳು.
ಇದು ಶೆಫ್.
ಟೇಸ್ಟ್ ಎಲ್ಲ, ಟೇಸ್ಟ್ ಎಲ್ಲ ಮೈನ್ ಶೆಫಿಗೆ. ಮೈನ್ ಶೆಫ್ ನಾನು. ಇದು ನನ್ನ ಏನು?
Assistant chef.
Assistant. ಸ್ವಲ್ಪ ಹಣ ಕೊಡ್ಬೇಕಾಗ್ತದೆ. ಯಾವ ಯಾವ ಬುಡ್ಚಿ ಅವನಿಗೆ ಸಾರು.
ಸಾರಿಗೆ ಒಂದು ಕೊಡ್ತಾ.
ಅದು ಕೊಡು ನೀ ಪಾಡು. ಅಮ್ಮ ಆಯ್ತಾ? ನನ್ನ ಚಿಕನ್ ಸುಕ್ಕ ರೆಡಿಯಾಗಿದೆ ನೋಡಿ.
ಫಸ್ಟ್ ಪಡ್ಕೊಣೆ.
ನಾವು ಮೂಡುಬಿದ್ರೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ನಾನು ವಿಡಿಯೋದಲ್ಲಿ ಹೇಳಿದೆ, ಕಾಸರಗೋಡಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ ಅಂತ. ಅದಕ್ಕೆಲ್ಲರೂ ಬೈದ್ರು ನನಗೆ. ನಾನು ಕಾಸರಗೋಡಿನ ಆಲೋಚನೆಯಲ್ಲೇ ಇದ್ದೇನೆ. ಹಾಗಾಗಿ ಮೂಡುಬಿದ್ರೆ ಅಂತ ಬಾಯಲ್ಲಿ ಬರುದಿಲ್ಲ. ಹೋಗ್ಲಿಕ್ಕೆ ಇಷ್ಟ ಇಲ್ಲಲ್ಲ, ಹಾಗಾಗಿ ಬರುದಿಲ್ಲ. ನಾವು ಬೇಗ ಹೋಗುವ ಅಂತ, ಸ್ವಲ್ಪ ಮಳೆ ಬರುವ ಹಾಗೆ ಉಂಟು. ಹಾಗೆ ಇವರಿಗೆಲ್ಲ ಇಷ್ಟ ಇಲ್ಲ ಬರಲಿಕ್ಕೆ, ಆದರೆ ಹೋಗ್ಬೇಕು, ಏನು ಮಾಡೋದು ಅಲ್ವಾ? ಅಲ್ವಾ ಮಾಹಿತಿ? ನಮ್ಮ ಊರು ಮೂಡುಬಿದ್ರೆ ಆಗಿ ಹೋಯಿತು. ಕಾಸರಗೋಡಲ್ಲಿ ಯಾರನ್ನಾದ್ರೂ ಮದುವೆ ಆಗ್ತಿದ್ದೆ ಕಾಸರಗೋಡಲ್ಲಿ ನಿಲ್ಬೋದಿತ್ತಲ್ಲ. ಅವ್ನು ನೆಗಡ್ತಾನೆ. ದೂರ ಆಯ್ತು, ಅದೇ ಬೇಸರ. ಹತ್ರ ಆಗ್ತಾಯಿದ್ರೆ ತಿಂಗಳಿಗೊಮ್ಮೆವ, ಅಲ್ಲದಿದ್ದರೆ ತಿಂಗಳಿಗೊಂದು ಎರಡು ಸಲ ಬಂದು ಹೋಗ್ಬೋದಿತ್ತು. ದೂರ ಆದ ಕಾರಣ ಅವಾಗ ಮದುವೆ ಆಗೋ ಗೊತ್ತಾಗಲಿಲ್ಲ ದೂರ ಆಯಿತು ಅಂತ. ಇವಾಗ ಆಗ್ತದೆ, ಸ್ವಲ್ಪ ದೂರ ಆಯಿತು ಅಂತ ಆಗ್ತದೆ. ಇಲ್ಲಿ ಒಬ್ಳು ಅಳ್ತಾ ಇದ್ದಾಳೆ. ಇವಳೊಬ್ಬ ಯಾಕೆ ಇಷ್ಟು ಸರಳುದು? ಹಾಂ, ಏ ಮಾಡುವೆ ಇದೆ ಮಾತೆಲ್ಲ ಗೊತ್ತಾಟು ನಿಕ್ಕ ನಿನ್ನ ಮನಸ್ಸು ಅದು ಬೇಜಾರುಂಟು. ಅಲ್ಲಿ ಒಬ್ರು ಊಟ ಮಾಡ್ತಾ ಇದ್ದಾರೆ. ಹಾಗೆ ಹೋಗ್ಲಿಕ್ಕಾಗುವಾಗ ತಂಗಿಗೆ ಅವಳು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಒಂಥರ ಬೇಸರ ಆಯಿತು ಅವಳಿಗೆ. ನನಗೆ ಕೂಡ ಬೇಸರ ಆಗ್ತಾಯಿತ್ತು. ಮತ್ತು ನಾನು ಅಳುವಾಗ ಅಪ್ಪ ಸಹ ಅಳ್ತಾರೆ, ಅಮ್ಮ ಸಹ ಅಳ್ತಾರೆ. ನನಗೆ ಅಪ್ಪ ಅಮ್ಮ ಅಳುವುದನ್ನು ನೋಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾನು ಫಸ್ಟಿಗೆ ಅಂದ್ಕೊಂಡೆ, ಇವತ್ತು ಏನಾದರೂ ಅಳಬಾರ್ದು ಅಂತ. ಹಾಗಾಗಿ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ನನಗೇನು ಇವತ್ತು ಅಳು ಏನು ಬರಲಿಲ್ಲ. ಹಾಗೆ ನಾಳೆ ನನ್ನ ಮದುವೆಯ ದಿವಸ. ಹಾಗಾಗಿ ನಾನು ಅರ್ಜೆಂಟಾಗಿ ಹೋಗ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಮದುವೆಯ ದಿವಸ ಬೆಳಿಗ್ಗೆ ಒಂದು ದೇವಸ್ಥಾನಕ್ಕೆ ಹೋಗೋದು ರೂಢಿ ನಮ್ಮದು. ಹಾಗಾಗಿ ಅದೊಂದು ಯಾಕೆ ಮಿಸ್ ಮಾಡೋದು ಅಂತ ನಿಲ್ಬೋದಿತ್ತು. ನನಗೆ ಮಕ್ಕಳಿಗೆ ರಜೆ ಉಂಟು, ನಿಲ್ಬೋದಿತ್ತು. ಆದರೂ ಕೂಡ ನಾನು ಹೋಗ್ತಾ ಇದ್ದೇನೆ. ನನಗೆ ಏನೋ ಒಂದು ಮನಸ್ಸಿಗೆ ಸಮಾಧಾನ ದೇವಸ್ಥಾನಕ್ಕೆ ಹೋದರೆ. ಈ ವ್ಲಾಗ್ ಒಂದು ನಿಮಗೆ ಆ್ಯನಿವರ್ಸರಿ ದಿವಸವೇ ಸಿಗ್ಬೋದು, ಮದುವೆ ದಿವಸವೇ ಸಿಗ್ಬೋದು. ನನ್ನ ಮದುವೆ ದಿವಸ ಮೇ 16. ಮೂಜಿ ಗಂಟೆ ಹೋಗ್ನಾ? ಏತ್ ರಡ್ಡ ಮೂಜಿ ಆವಡ ಅಂತದ ಮೂಜಿ ಆವಡ ಬೊಕ್ಕ ಇಂಕ ಅತ್ತಿಗೆ ಜಾನು.
ಏಟ್ 5:30.
ಮೂಜಿ ಗಂಟೆ ಪೋಂಡ 6 ಗಂಟೆ.
3 ಗಂಟೆ ಮೊಂಡ ನಂತರ ಜನ ಮಾತ ಬರ್ತದೆ ಮಾತೆ.
ಯಾವ ಕೈ ಯಾವ ಯಾವಾಗ ಯಾವ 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 ಇಲ್ಲ ದೀರ್ಘಾಯುಸ್ ಪಾಡು ಮಾತಿರಲ್ಲ. ಹಾಂ ಹಾಂ.
ಹಾಗೆ ಹೋಗ್ತಾ ನಾವೊಂದು ಸೆಲ್ಫಿ ಕೂಡ ತೆಗೆದ್ವಿ. ಹಾಗೆ ನಾನು ಇಲ್ಲಿಂದ ಹೊರಡ್ತಾ ಇದ್ದೇನೆ. ಹಾಗೆ ಕಾಸರಗೋಡಿಗೆ ಬಂದು ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅವರನ್ನೆಲ್ಲ ಸಿಕ್ಕಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you.